ಕ್ರೀಡೆಗಳು ಪ್ರತಿ ವ್ಯಕ್ತಿಯ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಸಹಕಾರಿಯಾಗಿವೆ ಎಂದು Shivamogga ಜಿಲ್ಲಾಧಿಕಾರಿ ಡಾಕ್ಟರ್ ಗುರುದತ್ ಹೆಗಡೆ ಅವರು ಹೇಳಿದ್ದಾರೆ. ಇಂದು Shivamogga ನಗರದ ಡಿಎಆರ್ ಕವಾಯತು ಮೈದಾನದಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ನಡೆಯಲಿರುವ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನ ಬಲೂನುಗಳನ್ನ ಹಾರಿಬಿಡುವ ಮೂಲಕ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಪೊಲೀಸ್ ಇಲಾಖೆಯ ವತಿಯಿಂದ ಪ್ರತಿ ವರ್ಷ ಆಯೋಜಿಸಲಾಗುತ್ತಿರುವ ಕ್ರೀಡಾಕೂಟವು ವ್ಯವಸ್ಥಿತವಾಗಿ ಆಯೋಜಿಸಲಾಗುತ್ತಿದ್ದು, ಅದನ್ನ ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಯ ನೌಕರರು ಕೂಡ ಕ್ರೀಡೆಯನ್ನ ಪೊಲೀಸ್ ಕ್ರೀಡಾಕೂಟವನ್ನ ಅನುಸರಿಸುತ್ತಿರುವುದು ಸಂತೋಷ ಎನಿಸಿದೆ ಎಂದಿದ್ದಾರೆ.
ಕೊಟ್ಟಂತಹ ಗೌರವಾನ್ವಿತರಿಗೆ ಧನ್ಯವಾದಗಳು ಸರ್. ಹಳೆನಗರ ಠಾಣೆ ಭದ್ರಾವತಿರವರು
ಸಿಪಿಸಿ ಹದಿನೇಳು ಸೊನ್ನೆ ಎರಡು ಭದ್ರಾವತಿ ಉಪವಿಭಾಗ.
ಪ್ರತಿಜ್ಞಾ ವಿಧಿ ಸ್ವೀಕಾರ ಶ್ರೀ ಪ್ರಜ್ವಲ್ ಕುಮಾರ್ ಆರ್ಎಸ್ಐ ಡಿಆರ್.
ಭಾಗವಹಿಸಿದ್ದೀನಿ. ಇದನ್ನ ನೋಡಿ ನಮ್ಮ ಕಂದಾಯ ಇಲಾಖೆಯಲ್ಲೂ ಸಹಿತ ಈ ತರ ಕ್ರೀಡಾಕೂಟ ಆಗ್ಬೇಕು ಅಂತ ಹೇಳಿ ನಾನು ಮಾತಾಡಿ ಎರಡು ಸಲ ನಾವು ಸಹಿತ ಕ್ರೀಡಾಕೂಟ ಮಾಡಿದ್ದಿದೆ. ಇಷ್ಟು ಶಿಸ್ತಿನಿಂದ, ಇಷ್ಟು ಸ್ವಚ್ಛವಾಗಿ, ಇಷ್ಟು ಕಲರ್ಫುಲ್ ಆಗಿ ನಾವು ಮಾಡ್ಲಿಕ್ಕಿಲ್ಲ, ಬಟ್ ನಾವು ಸಹಿತ ನಿಮ್ಮಿಂದ ಒಂದು ಪ್ರೇರಣೆ ಪಡೆದು ಮಾಡಿದ್ದಿದೆ. ಕ್ರೀಡೆ ಅನ್ನೋದು ಕೇವಲ ಒಂದು ಎಂಟರ್ಟೈನ್ಮೆಂಟ್ ಸಲುವಾಗಿ ಅಲ್ಲ, ಕ್ರೀಡೆಯಿಂದ ನಮ್ಮ ಫಿಸಿಕಲ್ ಮತ್ತೆ ಮೆಂಟಲ್ ಫಿಟ್ನೆಸ್ಗೆ ಬಹಳ ಒಂದು ಉತ್ತಮವಾದ ಸಪೋರ್ಟ್ ಸಿಗತ್ತೆ. ಮಾನಸಿಕವಾಗಿಯೂ ಆಯ್ತು, ನಮಗೆ ಅತ್ಯಂತವಾಗಿ ಈಗಿನ ಹಲವಾರು ರಿಸರ್ಚ್ಗಳಲ್ಲಿ ಏನ್ ಹೇಳ್ತಾರೆ, ಕ್ರೀಡೆಯಿಂದ ಮಾನಸಿಕ ಸದೃಢತೆಗೆ ಬಹಳಷ್ಟು ಸಾಕಷ್ಟು ಒಂದು ಉತ್ತಮವಾದ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗಿ ಉತ್ತಮವಾಗಿ ಈ ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳನ್ನ ಎದುರಿಸಲಿಕ್ಕೆ ಈ ಕ್ರೀಡಾಕೂಟ ಮತ್ತೆ ಕ್ರೀಡೆ ಬಹಳ ಒಂದು ಸಫಲವಾಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ನಮ್ಮ Shivamogga ಜಿಲ್ಲೆಯಲ್ಲಿ ಸಾಕಷ್ಟು ನಾವು ಲಾಸ್ಟ್ ನಾನು ಆಲ್ಮೋಸ್ಟ್ ಎರಡು ವರ್ಷದಲ್ಲಿ ನೋಡ್ತಾ ಬಂದಂತೆ ಹಲವಾರು ರೀತಿಯ ಸಮಸ್ಯೆಗಳು ಪೊಲೀಸ್ ಇಲಾಖೆ ನಾನು ಎದುರಿಸ್ತಾ ಇರೋದನ್ನ ಗಮನಿಸಿದ್ದೀನಿ. ಇಲ್ಲಿ ತನಕ ನಮ್ಮ ಸಮಾಜದಲ್ಲಿ ಏನೋ ಒಂದು ಮೈಂಡ್ ಸೆಟ್ ಇದೆ, ಪೊಲೀಸರು ಅಲ್ಲಿ ಒಂದ್ ಕಡೆ ಬಂದಿದ್ದಾರೆ ಅಂದ್ರೆ ಅಲ್ಲೇನೋ ಒಂದು ಅಶಾಂತಿ ಆಗಿದೆ, ಒಂದು ಗಲಭೆ ಆಗಿದೆ, ಒಂದು ಅಪರಾಧ ಆಗಿದೆ ಅಂತ ಹೇಳಿ ಒಂದು ಮನಸ್ಥಿತಿ ಇದೆ. ಆದ್ರೆ ನಾನು Shivamogga ಪೊಲೀಸು ಅದನ್ನ ಒಂದು ಪ್ರಿವೆಂಟಿವ್ ಸೈಡ್ ಅಂದ್ರೆ ಅಪ ಅಪ ಅಪರಾಧ ಆಗದೇ ಇರೋ ಬಗ್ಗೆ ಹೇಗೆ ಕೆಲಸ ಮಾಡ್ತಾ ಇರೋದ್ರ ಬಗ್ಗೆ ನಾನು ಗಮನಿಸಿದ್ದೇನೆ. ಈಗ ಮೊನ್ನೆ ತಾನೇ ನಮ್ಮ ಎಸ್ ಪಿ ಅವರು ಅವರ ನೇತೃತ್ವದಲ್ಲಿ ಬಹಳ ಉತ್ತಮವಾಗಿ ಸಮರ್ಥ ಸೇತು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ. ಸಾಕಷ್ಟು ವಾಲಂಟಿಯರ್ಸ್ ಅನ್ನ ಇಟ್ಕೊಂಡು ಪೊಲೀಸ್ ಇಲಾಖೆಗೆ ಮತ್ತೆ ನಮ್ಮ ಸಮಾಜಕ್ಕೆ ಏನು ಒಂದು ಅದರಿಂದ ಸಪೋರ್ಟ್ ಸಿಗುತ್ತೆ ಅದನ್ನ ಮಾಡ್ಲಿಕ್ಕೆ ಒಳ್ಳೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಮನೆ ಮನೆಗೆ ಪೊಲೀಸ್ ಸಹಿತ ನಾನು ನೋಡಿದೆ, ನಿಮ್ಮ ಇಲಾಖೆಯಲ್ಲಿ ಬಹಳ ಉತ್ತಮವಾಗಿ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಆಗಿದೆ. ಹಲವಾರು ಕೋಮು ಗಲಭೆಗಳು, ಘರ್ಷಣೆಗಳು, ಗಲಭೆಗಳು, ಅಪರಾಧಗಳನ್ನು ನಡೆದಿರುವಂತಹ ಒಂದು ನಾವು ಇತಿಹಾಸವನ್ನ ನೋಡಿದೀವಿ. ಆದ್ರೆ ನಮ್ಮ ಎಸ್ ಪಿ ಅವರು ಮತ್ತೆ ಅಡಿಷನಲ್ ಎಸ್ ಪಿ ಅವರು, ನಿಮ್ಮ ತಂಡ ಲಾಸ್ಟ್ ಎರಡು ಮೂರು ವರ್ಷದಲ್ಲಿ ಎಷ್ಟು ಉತ್ತಮವಾಗಿ ಅದು ನಡೀದೇ ಇರ್ಲಿಕ್ಕೆ ಯಾವ ರೀತಿ ಕ್ರಮ ತೆಗೆದುಕೊಂಡಿದ್ದಾರೆ, ಬಹುಶಃ ನಿಮ್ಮನ್ನ ನಾವು ಎಷ್ಟು ಪ್ರಶಂಸಿದ್ರು ಸಹಿತ ಆ, ಕಮ್ಮಿನೇ ಅಂತ ಅನ್ಸುತ್ತೆ. ಒಂದು ಅಪರಾಧ ನಡೆದು, ಒಂದು ಅಶಾಂತಿ ನಡೆದು ಅದನ್ನ ನಿಗ್ರಹಿಸುವುದು ಅದು ಒಳ್ಳೆ ಕಾರ್ಯ. ಆದ್ರೆ ಅದನ್ನ ತಡೆಯಲಿಕ್ಕೆ ಅದು ಆಗದೆ ಇರುತ್ತೆ ಏನ್ ಮಾಡ್ತಾರೆ, ಬಹುಶಃ ಅಷ್ಟು ಉತ್ತಮವಾದ ಪೊಲೀಸಿಂಗ್ ಬೇರೆ ಎಲ್ಲೂ ಜಿಲ್ಲೆಯಲ್ಲಿ ನಾನು ನೋಡಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಕ್ರೀಡಾಕೂಟ ಯಶಸ್ವಿ ಆಗ್ಲಿ. ನಮ್ಮ ಮಿತ್ರರಾದ ಮಿಥುನ್ ಅವರು ಕೇವಲ ಅವರು ನಿಮ್ಮ ಹತ್ರ ಆಡಿಸೋದಲ್ಲ, ಅವರು ಸಹಿತ ಕ್ರೀಡೆಯಲ್ಲಿ ಬಹಳ ರೆಗ್ಯುಲರ್ ಆಗಿ ಭಾಗವಹಿಸ್ತಾರೆ. ಅವರು ಟೆನ್ನಿಸ್ ಆಡಿರೋದು ನೋಡಿದೀನಿ, ಬ್ಯಾಡ್ಮಿಂಟನ್ ಆಡಿದ್ ನೋಡಿದೀನಿ, ಕ್ರಿಕೆಟ್ ಆಡಿರೋದು ನೋಡಿದೀನಿ, ಇನ್ನೂ ಹಲವು ಕ್ರೀಡೆಗಳನ್ನು ಅವ್ರು ಆಡ್ತಾರೆ. ಮತ್ತೆ ಯಾವ ಕ್ರೀಡಾಪಟು.